ಯಾವ ಹನಿಗಳಿಂದ ಯಾವ ನೆಲವು ಹಸಿರ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಇವತ್ತಿನ ಲಾಗ್ ನೋಡ್ರಿ, ಬೆಳಗ್ ಬೆಳಗ್ಗೆನೆ ಏನೈತ್ಲ ಮಳಿ ಆಯ್ತು. ಆಕ್ಚುಲಿ ಈ ಉರಿ ಉರಿ ಬಿಸಿಲೊಳಗ್ ಸಾಕಾಗ್ಬಿಟ್ಟಿತ್ತು. ಸೊ ಒಂಚೂರು ಗೋವಾ ಒಳಗು ಮಳಿ ಆಯ್ತು ನೋಡ್ರಿ, ಸಮಾಧಾನ ಆಯ್ತು. ಮಳಿ ನೋಡಿ ಬಾಳ ದಿನ ಮಳಿ ಬರ್ಬೇಕಪ್ಪ ಅನ್ನೋಷ್ಟಿಗೆ ಮಳಿ ಬಂತು. ಅದಾದ್ಮೇಲೆ ಬೆಳಗ್ಗಿನ ಅಡ್ಗಿ ನೋಡ್ರಿ, ನಾನು ಅಡ್ಗೆ ಹಾಕಿದ್ದಿಲ್ಲ. ಸೊ ನನಗ ಒಬ್ರು ಕೇಳಿದ್ರು, ಆ ಅಕ್ಕ ಬೆಳಗಿನ ಅಡ್ಗಿನೇ ತೋರ್ಸಂಗಿಲ್ಲಲ್ಲ ನೀ ಅಂತ ಹೇಳಿ ಕಿಶಿಂದ. ಅವಾಗ ನಾನ್ ಬೆಳಗ್ಗೆ ಟೈಮ್ ಇರಂಗಿಲ್ಲ ನನಗ ಅಂತೇಳಿ, ಆದ್ರೂ ಸ್ವಲ್ಪ ಹಾಕಲ್ಲ ಟೈಮ್ ಇದ್ದಾಗ ನಾವು ನೋಡ್ಕೋತೀವಿ ಅಂತ ಹೇಳಿದ್ರು. ಸೊ ಅವ್ರಿಗೋಸ್ಕರ ಬೆಳಗಿನ ಅಡ್ಗಿನ ತೋರ್ಸಾತಿ ನೋಡ್ರಿ. ಇವತ್ತ ರೊಟ್ಟಿ ಮಾಡುದಿಲ್ಲ, ಸೊ ಹಂಗಾಗಿ ರೈಸಿಗೆ ಒಂಚೂರ್ ಪಲಾವ್ ತರ ಆಗ್ಲಿ ಹುಡುಗರಿಗೆ ಅಂತೇಳಿ. ಬಟ್ ಅದ್ರೊಳಗೆ ಕುದಿಸ್ಬಿಟ್ರೆ ಅದು ಸ್ವಲ್ಪ ಏನೈತಿಲ್ಲ ರೈಸ್ ಉದುರ್ ಉದುರ್ ಆಗಲ್ಲ ಅನ್ಕೊಂಡು ಸಪ್ರೇಟ್ ಆಗಿ ಜೀರಾ ರೈಸ್ ನ ವೈಟ್ ರೈಸ್ ಮಾಡಿಟ್ಟಿ ನೋಡ್ರಿ. ಆ ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡುವಾಗ ಸಣ್ಣದಾಗಿ ಒಂಚೂರು ಉಳ್ಳಾಗಡ್ಡಿ ಕ್ಯಾರೆಟ್ ಸೈಡ್ ಇಟ್ಕೊಂಡ್ಬಿಟ್ಟಿದ್ದೆ. ಅಲ್ಲಿ ನೀವು ನೋಡಿದ್ರೆ ಫ್ರೈಡ್ ರೈಸ್ ಈ ತರ ನಾವ್ ಮಾಡಾಕ್ ಒಗ್ಗರಣೆ ಏನ್ ಹಾಕೊಂಡಿದ್ದೆ, ಅವಾಗ ಒಗ್ಗರಣೆ ಹಾಕಿನ ಮುಂಚೆಗೆ ಒಂದ್ ಬಟಾಟಿನ ಫ್ರೈ ಮಾಡಿ ಸೈಡಿಗೆ ಇಟ್ಕೊಂಡಿ ನೋಡ್ರಿ. ಅದಾದ್ಮೇಲೆ ಗೋಧಿ ಹಿಟ್ಟನ್ನ ನಾದಿ ಇಟ್ಕೊಂಡ್ಬಿಟ್ಟಿನಿ. ಈಗ ಜಸ್ಟ್ ಏನೈತಿಲ್ಲ ಚಪಾತಿ ಮಾಡ್ಬೇಕಷ್ಟೇ. ಚಪಾತಿ ಒಂದ್ ಮಾಡಿದ್ರೆ ಅಡಿಗೆ ಮುಗಿದ್ ಹೋಗ್ಬಿಡುತ್ತ. ಇಲ್ಲಿ ನಿಮ್ಗೆ ಟೈಮ್ ಏನ್ ಕಾಣ್ಸತ್ ನೋಡ್ರಿ, ಸಿಕ್ಸ್ ಫೋರ್ಟಿ ಸಿಕ್ಸ್ ಆಯ್ತು. ಇನ್ನೇನ್ ಚಪಾತಿ ಮಾಡ್ಬೇಕು, ಅದೊಂದಾದ್ರ ಅಡಿಗೆ ಮುಗೀತು. ಯಾಕ ಯಾಕಂದ್ರೆ ಇವತ್ ನಾನು ರೊಟ್ಟಿ ಮಾಡಂಗಿಲ್ಲ. ಸೊ ಹಂಗಾಗಿ ಚಪಾತಿ ಮಾಡೋಷ್ಟಿಗೆ ನೋಡ್ರಿ ಹಾಲು ತಗೊಂಬಂದ್ರು. ಆಕ್ಚುಲಿ ಹಾಲು ತಂದಿದ್ದಿಲ್ಲ ನಾನು. ಅವಾಗ್ಲೇ ಸಣ್ಣದಾಗಿ ಏನ್ ಒಂಚೂರು ಉಳ್ಳಾಗಡ್ಡಿ ತಕೊಂಡಿದ್ದೆ, ಅದ್ರೊಳಗೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡೀನಿ, ರಾಯ್ತಾ ತರ ಆಗತ್ತಂತ. ಹುಡುಗರಿಗೆ ಇದು ಬಂದು ಟಿಫಿನ್ ಮಧ್ಯಾಹ್ನ ಆಗತ್ ನೋಡ್ರಿ. ಅಂದ್ರ ಮಧ್ಯಾಹ್ನ ಅಂದ್ರ ಹನ್ನೊಂದ್ ಗಂಟೆ ಅಷ್ಟೊತ್ತಿಗೆ ಕೊಡ್ತಾರ ಟಿಫಿನ್ ಹುಡುಗರಿಗೆ ತಿನ್ನಾಕ ಅಂತೇಳಿ, ಆ ಟೈಮಿಗೆ ಇದು. ಆ ಇಲ್ಲಿ ನೋಡ್ರಿ ರೈಸ್ ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ. ಒಂಥರ ಫ್ರೈಡ್ ರೈಸ್ ತರ ಕಾಣ್ಲಿ, ಮಕ್ಳಿಗೆ ಖುಷಿ ಆಗತ್ತಲ್ಲ ಅಂತೇಳಿ. ಈ ರೈಸಿನ ಜೊತೆನೆ ಅದ್ರ ರಾಯ್ತಾ ಏನೈತಲ್ಲ ಸೈಡಿಗೆ ಬರುತ್ತಾ ಅಂತೇಳಿ. ಯಾಕಂದ್ರ ಉದುರ್ ಉದುರ್ ಆದಾಗ ಮಕ್ಳಿಗೆ ಕುತ್ತಿಗೆ ಒಂಥರ ಸಿಕ್ಕೊಳ್ಳೋ ತರ ಆಗತ್ ನೋಡ್ರಿ ಹಂಗ. ಅದಾದ್ಮೇಲೆ ಇಲ್ಲಿ ನೋಡ್ರಿ ನಂದು ಏನೈತಲ್ಲ ಬ್ರೇಕ್ಫಾಸ್ಟ್ ರಾಗಿ ಗಂಜಿ. ಆ ರಾಗಿ ಗಂಜಿ ನಂದು ಎವ್ರಿ ಡೇ ಅಂದ್ರ ಸೇಮ್ ದಿನಾನು ರಾಗಿ ಗಂಜಿನ ಅಂದ್ರ ದಿನಾನು ರಾಗಿ ಗಂಜಿನೇ ಇರುತ್ತ. ಬಟ್ ನಂಗೇನ್ ರಾಗಿ ಗಂಜಿ ಕುಡಿಯಾಕ ಬೇಜಾರಾಗಲ್ಲ. ಒಂದಿನ ಸ್ವೀಟ್ ಇದ್ರೆ ಇನ್ನೊಂದ್ ಸ್ವಲ್ಪ ದಿನದ ಖಾರ ಹಾಕೊಂಡಿರ್ತೀನಿ ನಾನು. ಅದಾದ್ಮೇಲೆ ಇಲ್ಲಿ ಸೈಡ್ ಅಲ್ಲಿ ರೈಸ್ ನ ಪೂರ್ತಿಯಾಗಿ ಕಲಸಿಲ್ಲ ನಾನು, ಯಾಕಂದ್ರೆ ನಮ್ಮ ಮನೆಯವರಿಗೆ ವೈಟ್ ರೈಸ್ ಬೇಕು. ಒಂದ್ ಸ್ವಲ್ಪ ಇಲ್ಲಿ ನೋಡ್ತಿರ್ಬೇಕು ಡಿಕಾಷನ್ ಮಾಡಿಟ್ಟಿನಿ. ಯಾಕಂದ್ರ ನಮ್ಮ ಮನೆಯವ್ರು ಬೆಳಗ್ಗೆ ಡಿಕಾಷನ್ ಕುಡಿತಾರ, ಹಾಲ್ ಹಾಕಿ ಚಾ ಕುಡಿಯಂಗಿಲ್ಲ. ಸೊ ಹಂಗಾಗಿ ಮಕ್ಳಿಗೆ ಸಪ್ರೇಟ್ ಆಗಿ ಹಾಕೊಟ್ರಾತಂತ. ಇದಿಷ್ಟು ಮಾಡಿ ಮುಗಿಯೋದ್ರೊಳಗ ನಿಮ್ಗ್ ಟೈಮ್ ನೋಡ್ರಿ ಇಲ್ಲಿ ಏಳು ಗಂಟೆ ಆಯ್ತು. ಇಷ್ಟೇ ನಾರ್ಮಲ್ ಆಗಿ ಆದ್ರೆ ಏಳುವರೆಗೆ ಆಗಿರುತ್ತೆ ರೊಟ್ಟಿ ಅದು ಮಾಡಿದ್ರೆ, ಅಷ್ಟೊತ್ತಿಗೆ ನಮ್ಗೆ ಅಡಿಗೆ ಆಗ್ಬೇಕು. ಆ ಅವಾಗ್ಲೇ ಹೇಳ್ದಂಗ ಇವತ್ತ ಮಳಿ ಬಂದಿರೋ ಸಲುವಾಗಿ ನಮ್ಮ ಮನೆಯೊಳಗ ಫ್ಯಾನು ಮತ್ತ ಕೂಲರ್ ಏನೇನ್ ಅದಾವ ಎಲ್ಲದಕ್ಕೂ ರೆಸ್ಟ್ ನೋಡ್ರಿ. ಹಂಗಾಗಿ ನನ್ ಮಗ ಆ ಇವತ್ತೊಂಚೂರು ಹವಾನು ಚಂದ ಇತ್ತು, ಫುಲ್ ಗಾಳಿ ಎಲ್ಲಾ ಮಳಿ ಇತ್ತು. ಹಂಗಾಗಿ ಆ ಫ್ಯಾನಿಗೆ ಕೂಲರ್ಗೆ ಒಂಚೂರು ರೆಸ್ಟ್ ಕೊಡೋಣ ಅಂತೇಳಿ ಕ್ಲೀನ್ ಮಾಡಾತನ. ಅವಾಗ ಅವಾಗ ಈ ರೀತಿ ಕ್ಲೀನ್ ಮಾಡ್ಕೊಂತ ಇದ್ರ ಒಂಚೂರು ಗಾಳಿನೂ ಚಂದಾಗ್ ಬರತ್ ನೋಡ್ರಿ. ಇಲ್ಲ ಅಂದ್ರ ಹೊಲಸ್ ಕುತ್ಕೊಂತಂದ್ರ ಗಾಳಿ ಎಲ್ಲಾನು ಚಂದಾಗ್ ಹತ್ತಂಗಿಲ್ಲ. ಸೊ ಹಂಗಾಗಿ ಇವತ್ತಿಂದ ಅವ್ನ್ ಫುಲ್ ಕೆಲ್ಸ ಕೂಲರು ಫ್ಯಾನ್ ಮಾಡೋದ್ ಕ್ಲೀನ್ ಮಾಡೋದೇ ನಡ್ದೈತಿ. ಇದೆಲ್ಲಾ ಕ್ಲೀನ್ ಮಾಡಿ ನಾನ್ ಅಷ್ಟೊತ್ತಿಗೆ ಬಟ್ಟಿ ಬಾಂಡೆ ಎಲ್ಲಾ ಕೆಲ್ಸ ಮುಗಿಸ್ಕೊಂಡೆ, ಮಧ್ಯಾಹ್ನ ಆಯ್ತು.
ಊಟ ಮಾಡಾತಿ ನೋಡ್ರಿ. ಮಧ್ಯಾಹ್ನಕ್ಕೆ ಊಟಕ್ಕೆ ಏನೈತ್ಲ ಅನ್ನ ಬ್ಯಾಳೆ ಮಾಡಿದ್ದೆ ನಾನು. ಆ ಸೈಡ್ ಒಂಚೂರು ಏನಾದ್ರೂ ಆಗ್ಲಿ ರೈಸ್ ಜೊತೆ ಉಣ್ಣಾಕ್ ನಮಗ್ ಒಂಚೂರು ಏನಾದ್ರೂ ಬೇಕಾ, ಹಂಗಾಗಿ ಸ್ವಲ್ಪ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ಒಂಚೂರು ಫ್ಲವರ್ನು ಫ್ರೈ ಮಾಡಿದ್ದೆ. ಯಾಕಂದ್ರ ಹುಡುಗರಿಗೆ ಒಂಚೂರು ಸೈಡ್ ಏನಾರ ಡಿಶ್ ಇರ್ಬೇಕು ನೋಡ್ರಿ ತಿನ್ನಾಕ. ಆ ಒಂಚೂರ್ ಮಾಡಿದಾಗ ಅದ್ರೊಳಗ ನೋಡ್ರಿ ಅಷ್ಟೊತ್ತಿಗೆ ಸುಜ್ಜುನು ಬಂದಿದ್ದ, ಆಮೇಲೆ ನಮ್ ಪುಟ್ಟಲಕ್ಷ್ಮಿನೂ ಬಂದಿದ್ಲು. ಇಲ್ಲೇ ಬಂದಿದ್ರಲ್ಲ ಆಟ ಆಡಾತಿದ್ರು, ಅವರನ್ನು ಕರ್ಕೊಂಡ್ ಊಟ ಮಾಡ್ಬಿಟ್ರಾದಂತೆ ಊಟ ಮಾಡಾತ್ತೀವಿ. ಮಕ್ಕಳು ನಮ್ ಜೊತೆ ಊಟ ಮಾಡಿದಾಗ ಆ ನಮ್ಗ ಗೊತ್ತಿಲ್ಲಾರ್ದೇನೆ ಒಂದ್ ನಾಲ್ಕು ತುತ್ತು ಜಾಸ್ತಿನೇ ತಿಂತೀವಿ ಅಂತ ಹೇಳ್ಬೋದು. ಇದಿಷ್ಟು ಮುಗಿದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಲಪ್ಪ ಅನ್ನೋದಿದೆ. ಇವತ್ ಯಾರ್ದು ಬಟ್ಟಿ ಕಟ್ ಮಾಡಿದ್ದಿಲ್ಲ, ಮತ್ತ ಅದು ಅಲ್ಲದೆ ಬೇಜಾರಾಗ್ಬಿಟ್ಟಿತ್ತು ಕಟ್ ಮಾಡಾಕ. ಸೊ ಇನ್ನೇನ್ ಮಾಡ್ಲಿ, ಮಲ್ಕೋಬೇಕಂದೆ ಮಲ್ಕೊಳಕ್ ಮನ್ಸು ಆಗ್ಲಿಲ್ಲ, ಬ್ಯಾಡ ಅಂತ ಹೇಳಿ. ಆ ಮಧುಗ ಒಂದ್ ಡ್ರೆಸ್ ಹೊಲದ್ರಾಯ್ತು, ಒಂದ್ ಪೇಟಿಕೋಟ್ ತರ ಹೊಲದ್ರಾಯ್ತು. ಬಾಳ ಬಿಸಿಲ್ ನೋಡ್ರಿ ಇವಾಗ, ಬಿಸ್ಲಿಗೆ ಬಾಳ್ ಬ್ಯಾಸ್ಗಿನ ಐತಿ. ಒಂಚೂರ್ ಕಾಟನ್ ಇತ್ತು, ಅದು ಬಂದ್ರೆ ನಿಮ್ಗ್ ಕಾಣಿಸ್ತೈತಿ ಇಲ್ಲಿ. ನಾನು ಶರ್ಟ್ ಇಂದ ಹೊಲ್ಯಾಕತ್ತೀನಿ, ಯಾಕಂದ್ರೆ ಇದು ಕಾಟನ್ ಶರ್ಟ್ ಚಲೋ ಐತಿ. ಬಟ್ ನಮ್ ತಮ್ಮಂದಿದ್ದು ಆ ಎಷ್ಟ ಜಾಸ್ತಿ ರೇಟ್ ಕೊಟ್ಟು ತಗೊಂಬಂದಿದ್ದ, ಬಟ್ ಅವನಿಗೆ ಟೈಟ್ ಆಯ್ತು ಅಂತ ಹೇಳಿ ಬಿಟ್ಟ. ನನ್ ಮಗನಿಗೆ ಕೊಟ್ಟಿದ್ ಹಾಕೊಳಕ, ನನ್ ಮಗ ಅವನಿಗೆ ಲೂಸ್ ಆಯ್ತು ಒಲ್ಲೆ ಅಂದ. ಬಟ್ ಈ ಬಟ್ಟಿ ನೋಡಿದ್ರ ಫುಲ್ ಸ್ಮೂತ್ ಇತ್ತು. ಇದನ್ನ ಏನೈತಿಲ್ಲ ನನಗ್ ಒಕ್ಕೊಟ್ಟಾಕ್ ಮನಸ್ಸಾಗ್ಲಿಲ್ಲ. ಸೊ ಹಂಗಾಗಿ ಇದ್ರಾಗ ಪೆಟಿಕೋಟ್ ಹೊಲ್ಯಾತೀನಿ. ಬರ್ರಿ ನಿಮ್ಗೂ ಹೇಳ್ತೀನಿ. ನೀವು ನೋಡಿದ್ರೆ ಅವಳ ಸೈಜ್ ಬಂದ ಅವಳಿಗೆ ನಾಲ್ಕು ವರ್ಷ, ಅವಳಿಗೆ ಒಂದ್ ಎರಡ್ ಇಂಚ್ ಕೊಳ್ಳಿನ ಅಗಲ, ಒಂದ್ ಮೂರ್ ಇಂಚ್ ಉದ್ದ ಕೊಳ್ಳಿಂದ ಅಗಲ ತಗೊಂಡ್ರೆ ಸಾಕಾಗತ್ತ. ಆ ಅವಳ ನೆಕ್ ಬಂದ್ ಸಣ್ಣದೇ ಇರತ್ ನೋಡ್ರಿ. ಅಲ್ಲಿಂದ ಶೋಲ್ಡರ್ ಒಂದ್ ಮೂರ್ ಇಂಚ್, ಬಗಲಿಗೆ ಏನೈತಲ್ಲ ಒಂದ್ ನಾಲ್ಕ್ ಇಂಚ್ ಬಗಲ್ ತಗೊಂಡ್ರೆ ಸಾಕು. ನಾಲ್ಕರಿಂದ ನಾಲ್ಕೂವರೆ ಇಂಚ್ ಅಷ್ಟು ಬಗಲ್ ತಗೋರಿ. ಆ ಇಷ್ಟಾದ್ರ ಸಾಕಾಗತ್ತ. ಮತ್ತೆ ಚೆಸ್ಟ್ ಮತ್ತೆ ವೇಸ್ಟ್ ಏನಿರುತ್ತಲ್ಲ, ನಾನ್ ನಿಮ್ಗೆ ಅಳತಿ ತಗೊಂಡೆ. ಅಳತಿ ಏನ್ ತಗೊಂಡಿರ್ತೀವಿ ಅದ್ರ ನಾಲ್ಕ್ ಭಾಗ, ನಾಲ್ಕನೇ ಭಾಗನ ಏನೈತಲ್ಲ ಸೆಟ್ ಮಾಡಿ ಇಟ್ಕೋಬಹುದು. ಅಂದಾಜಿಗೆ ಇವಾಗ ಹೇಳ್ತೀನಿ ನಾನು. ಆ ಈಗ ನಮ್ದು ದೊಡ್ಡವ್ರದ್ದು ಏನಾಗತ್ತೆ, ಒಂದ್ ನಲ್ವತ್ತು ಇಂಚ್ ಹಿಂಗಿದ್ರ ಅದ್ರ ನಾಲ್ಕನೇ ಭಾಗ ಅಂದ್ರೆ ಹತ್ತು ಇಂಚ್, ಆ ರೀತಿ ಅಳತಿ ಒಳಗ ನಾಲ್ಕನೇ ಭಾಗ ತಗೊಂಡು ಕಟ್ ಮಾಡ್ಕೊಂಡ್ಬಿಡ್ರಿ. ಆ ಈ ರೀತಿ ಚಲೋ ಚಲೋ ಬಟ್ಟಿ ಒಂದೊಂದ್ ಅಂದ್ರ ಬಾಳ ಇಷ್ಟ ಆಗಿರ್ತಾವ ನಮ್ಗ. ಅವನ್ನ ಒಕ್ಕೊಟ್ಟಕ್ಕೂ ಮನಸ್ಸಿರಂಗಿಲ್ಲ, ಹಾಕೋಬೇಕಂದ್ರ ಹಾಕೊಳಕ್ಕೂ ಆಗಲ್ಲ. ಬಟ್ ಮಕ್ಳಿಗೆ ಏನಾರ ಹೊಲದಿವಿ ಅಂದ್ರ ಅವ್ರ ಹಾಕೊಳಕ್ಕೂ ಆಗುತ್ತ. ಹೊಳ್ಳಿ ಈ ಬೇಸಿಗೆ ಟೈಮಿಗೆ ಫುಲ್ ಕಂಫರ್ಟೇಬಲ್ ಬಟ್ಟಿ ಅಂತ ಹೇಳ್ಬೋದು ಅದನ್ನ ಹಾಕೊಳಕ್ ಡ್ರೆಸ್. ಯಾಕಂದ್ರ ಫುಲ್ ಮೆತ್ತಗೂನು ಇರುತ್ತ, ಒಂಥರ ಹೂವಿನ ತರ ಇತ್ತು ಇದು ಕಾಟನ್, ಅಷ್ಟು ಚಂದ ಇತ್ತು. ಸೊ ಹಂಗಾಗಿ ಒಗ್ಯಾಕ್ ಮನಸ್ಸಾಗ್ಲಾರ್ದ ಹೊಲ್ಯಾಕತ್ತೀನಿ. ನಿಮ್ಗೂ ಏನಾದ್ರೂ ಈ ವಿಡಿಯೋ ಯೂಸ್ ಆಗ್ಲಿ ಅಂತೇಳಿ ನಿಮ್ಗೆ ಹೇಳಾತ್ತೀನಿ. ಆ ಕೆಳಗಡೆ ನೋಡ್ರಿ ಅವಳ ಸೈಜ್ ಬಂದ್ ಎಷ್ಟಾಗತ್ ನೋಡ್ಕೊಂಡ್ ಅಷ್ಟ್ ಸೈಜ್ ತಗೋರಿ. ಇಲ್ಲಿ ಹನ್ನೆರಡು ಇಂಚ್ ಅವಳಿಗೆ ಸಾಕಾಗತ್ತ. ಮತ್ ಬಾಳ ತಳಕಾತಂದ್ರ ಹುಡುಗರಿಗೆ ಅಷ್ಟೊಂದ್ ಚಂದ ಕಾಣ್ಸಲ್ಲ ಅಂತೇಳಿ ನಾನು ಒಂಚೂರು ಎಕ್ಸ್ಟ್ರಾ ಇರೋದನ್ನ ತೆಗದ್ ಬಿಡಾತೀನಿ. ಆ ನಿಮಗಿದ ಅನ್ಸ ಅನ್ಸಲ್ಲ, ಯಾಕಂದ್ರ ಶರ್ಟಿನಾಗ ಹೊಲ್ದಾರ ಅಂತೇಳಿ. ಹೊಲದ ಮೇಲೆ ನಿಮ್ಗೆ ಇದೇನೈತಿಲ್ಲ ಪೂರ್ತಿ ತೋರಿಸ್ತೀನಿ. ಇದಿಷ್ಟೇ ಆದ್ರ ಆಯ್ತು. ಈಗ ಸೈಡ್ ಬಟ್ಟಿ ಬಾಳ ಇರಂಗಿಲ್ಲ ನೋಡ್ರಿ ಶರ್ಟ್ನಾಗ, ಹಂಗಾಗಿ ತೋಳ್ ಏನ್ ಉಳ್ದಿರ್ತಾವಲ್ಲ ಆ ತೋಳಿನೊಳಗ ನಾನೈತಿಲ್ಲ ಪೈಪಿಂಗ್ ಪಟ್ಟಿ ಕಟ್ ಮಾಡ್ಕೊಳತ್ತೀನಿ. ಪೈಪಿಂಗ್ ಅಂದ್ರ ಜಸ್ಟ್ ಕೊಳ್ಳಿಗ್ ಫೋಲ್ಡ್ ಮಾಡಿ ಹೊಲದ್ರ ಸಾಕು. ಫುಲ್ ಪೈಪಿಂಗ್ ಅಂತೇಳಿ ಸಣ್ಣಾಗ ಏನ್ ಬೇಕಾಗಂಗಿಲ್ಲ ಇದಕ್ಕ. ಹಾಗಾಗಿ ಬಟ್ಟಿನೂ ಬಾಳ ಇರಂಗಿಲ್ಲ ಅಂತೇಳಿ ಅದ್ರೊಳಗ ಏನ್ ಸೈಡ್ ಸೈಡ್ ಇರುತ್ತಲ್ಲ ಅದ್ರೊಳಗ ಪೈಪಿಂಗ್ ತೆಗಿಯತ್ತೀನಿ ನಾನು. ಆಕ್ಚುಲಿ ಫುಲ್ ವಿಡಿಯೋ ಬಂದು ಹೊಲಿದ್ ಹಾಕಿದ್ರ ಬಾಳ ದೊಡ್ಡದಾಗತ್ತ, ಹಂಗಾಗಿ ನಾನ್ ನಿಮ್ಗೆ ಹೊಲಿದ್ ತೋರಿಸ್ತೀನಿ, ಸ್ವಲ್ಪ ಸ್ವಲ್ಪನೇ ತೋರಿಸ್ತೀನಿ. ಆ ನಿಮಗೇನಾದ್ರೂ ಇದ್ರ ಪೂರ್ತಿ ವಿಡಿಯೋ ಫುಲ್ ಹೊಲಿಯೋದಿಲ್ಲ ಹೊಸ್ದಾಗಿ ಯಾರ್ದಾರ ಇದ್ರಂದ್ರ ನನಗೆ ಹೇಳ್ರಿ, ನಾನು ಇದನ್ನ ಪೂರ್ತಿ ವಿಡಿಯೋ ಬೇಕಂದ್ರ ಮುಂದಿನ ಸಲ ಅಪ್ಲೋಡ್ ಮಾಡ್ತೀನಿ.
ಸ್ವಲ್ಪ ಸ್ವಲ್ಪ ಏನೈತ್ ನೋಡ್ರಿ, ಮೊದ್ಲೇ ಕೊಳ್ಳಿಂದ ಏನೋ ಅಟ್ಯಾಚ್ ಮಾಡ್ಬಿಟ್ಟು ಈ ರೀತಿ ಪೈಪಿಂಗಿಗೆ ಒಂದ್ ಸೈಡ್ ಹೊಲ್ಕೊಂಡ್ಬಿಟ್ಟು ಆ ಇದನ್ನ ಏನೈತಲ್ಲ ಒಂದೇ ಸಲ ಹಿಂಗ್ ಹೊಲದ್ಬಿಟ್ಟು ಸೈಡಲ್ಲಿ ಫೋಲ್ಡ್ ಮಾಡ್ಬೇಕಾಗತ್ತ. ಪೈಪಿಂಗಿನ ಅವಶ್ಯಕತೆ ಏನಿರಂಗಿಲ್ಲ, ಈ ರೀತಿ ಫೋಲ್ಡ್ ಮಾಡ್ಬಿಟ್ರೆ ಮಡಿಚ್ ಬಿಡುತ್ತ. ಆ ಸಿಕ್ಕಾಪಟ್ಟೆ ಅಂದ್ರೆ ಈ ವರ್ಷ ಅಂತೂ ಬಿಸಿಲಿಗೆ ಒದ್ದಾಡ್ ಹೊಂಟ್ಬಿಟ್ಟಿವಿ. ಆಲ್ರೆಡಿ ಇನ್ನ ಬಿಸಿಲು ಸ್ಟಾರ್ಟ್ ಆಗಿ ಒಂದ್ ತಿಂಗಳೂ ಆಗಿಲ್ಲ, ಫುಲ್ ಮೈ ಎಲ್ಲ ಬೆವರು ಸಾರಿ ಅಂದ್ರೆ ಸಾಕಾಗ್ಬಿಟ್ಟೈತಿ. ಆ ಟೈಮ್ನೊಳಗ ಆ ಮಕ್ಳಿಗೆ ಏನೈತಲ್ಲ ಯಾವ್ದ್ಯಾವ್ದೋ ಬಟ್ಟೆ, ಇವಾಗ ಕಾಟನ್ ಬಟ್ಟೆ ಅಂದ್ರೆ ಫುಲ್ ಸಾಫ್ಟ್ ಆಗಿರೋದಾತಂದ್ರ ಒಂಥರ ಕಂಫರ್ಟ್ ಅನ್ಸುತ್ತೆ, ಇಲ್ಲ ಅವ್ರ ಬಟ್ಟೆ ಹಾಕೊಳಕೂ ಬೇಜಾರಾಗ್ತಿರುತ್ತ. ಸೊ ಹಂಗಾಗಿ ಈ ರೀತಿ ಕಾಟನ್ ಬಟ್ಟೆ ಇಲ್ಲ ಅಂದ್ರ ಕಾಟನ್ ಬ್ಲೌಸ್ ಪೀಸ್ ತೆಳ್ಳ ಒಂದ್ ಬಟ್ಟೆ ಬರುತ್ತೆ ನೋಡಿ, ಆ ರೀತಿನೂ ಹೊಲಿಬೋದು. ಇದನ್ನೊಂದ್ ರೀತಿ ಪೆಟಿಕೋಟ್, ಇದನ್ನ sleeveless frock ಅಂತಾನು ಕರೀತಾರ, ಪೆಟಿಕೋಟ್ ಅಂತಾನು ಕರೀತಾರ. ಸೊ ಇವಾಗ ಎರಡು ಕಡೆ ಕೊಳ್ಳಿಗೆ ಮತ್ತೆ ಹಚ್ಕೊಂಡ್ ನೋಡ್ರಿ. ಹಚ್ಕೊಂಡ್ಮೇಲೆ ಶೋಲ್ಡರ್ನ ಏನೈತಲ್ಲ ಈ ರೀತಿ ಜಾಯಿಂಟ್ ಮಾಡ್ಕೊರಿ. ಮಾಡ್ಕೊಂಡು ಸೈಡ್ ಇವಾಗ ಏನ್ ಬಗ್ಲಿಗೆ ಏನ್ ಇರುತ್ತೆ ನೋಡ್ರಿ, ಅದಕ್ಕೂ ಸ್ವಲ್ಪ ಈ ರೀತಿ ಪಟ್ಟಿ ಕೊಡ್ಬೇಕು. ಬಟ್ ಪಟ್ಟಿಗೆ ಏನೈತಲ್ಲ ಒಂದ್ ಇಂಚಷ್ಟು ಪೈಪಿಂಗ್ ಇಂದ ಅಳತಿನ ಕಟ್ ಮಾಡ್ಕೊಂಡಿನಿ ನಾನು, ಎರಡಕ್ಕೂ ಸೇಮ್ ಬರುತ್ತ. ನೀವು ಬೇಕಂದ್ರೆ ಇದನ್ನ ಪೈಪಿಂಗ್ ರೀತಿನೂ ಮಾಡ್ಕೋಬಹುದು, ಇಲ್ಲ ಪಟ್ಟಿ ಇರ್ಲಿ ಅಂದ್ರೆ ಪಟ್ಟಿನೂ ಮಾಡ್ಕೋಬಹುದು. ನಾವೇನ್ ಹೊಲಿಯುವಾಗ ಇಲ್ಲ ಏನ್ ಮಾಡುವಾಗ ನಿಮ್ಗೆ ಇಲ್ಲಿ ಸೌಂಡ್ ಕೇಳಿಸ್ತಿರ್ಬೋದು, ಡಿಸ್ಟರ್ಬ್ ಮಾಡಾಕ ಈ ವಿಮಾನ ಹೊಳ್ಳೆ ಮಳೆ ಹೊಳ್ಳೆ ಮಳೆ ಬರ್ತಾವ, ಸಾಕಾಗ್ಬಿಟ್ಟಿರ್ತದೆ ಅವಾಗ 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 ಬರ್ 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 ಸೌಂಡಿಗೆ. ಬಟ್ ಏನು ಮಾಡಕ್ ಆಗಂಗಿಲ್ಲ ನೋಡ್ರಿ, ಏರ್ಪೋರ್ಟ್ ಹತ್ರ ಇರಲಿ ಅಂತ ಸೌಂಡ್ ಬಂದೇ ಬರುತ್ತಾ. ಆಲ್ಮೋಸ್ಟ್ ಇಲ್ಲಿ ನಾವು ನಿಮ್ಗೆ ಕಾಣಿಸ್ತಿರ್ಬೋದು ಅನ್ಸ್ಕೊಂತೀನಿ. ಇದೆಲ್ಲ ರೆಡಿ ಆಯ್ತು ನೋಡ್ರಿ. ಒಂದಿಷ್ಟು ಅವಳ ಸೈಜಿಗೆ ಇದು ಹನ್ನೆರಡು ಇಂಚ್ ಅಷ್ಟು ಆಯ್ತು, ಸಾಕಾಗತ್ತ ಚೆಸ್ಟಿಗೆ. ಆ ಇವಾಗ ಏನೈತಿಲ್ಲ ಕೆಳಗ ನೀರ್ಗೀರ್ ಏನೈತಿಲ್ಲ ರೆಡಿ ಮಾಡ್ಕೋಬೇಕು. ಆ ಬಟನ್ ಒಂದ್ ರೀತಿ ನಿಮ್ಗೆ ಕಾಣಿಸ್ತಿರ್ಬೋದು, ಬಟನ್ ತೆಗಿಯೋ ಅವಶ್ಯಕತೆ ಏನಿಲ್ಲ, ಅದೇ ಒಂಥರ ಡಿಸೈನ್ ತರ ಕಾಣತ್ತೆ. ಇವಾಗ ಕೆಳಗೇನ್ ದಂಡಿ ಅಂತ ಹೇಳ್ತೀವಿ ನಾವು, ದಂಡಿನ ಹೊಲ್ಕೊಂಡ್ಬಿಡ್ರಿ. ದಂಡಿ ಹೊಲ್ಕೊಂಡ್ಮೇಲೆ ಆ ಬಟನ್ ಏನಿರುತ್ತೆ ನೋಡ್ರಿ, ಅಲ್ಲಿಂದ ಒಂಚೂರು ಒಂದ್ ಹೊಲ್ಗೆ ಹಾಕೋಬೇಕು, ಯಾಕಂದ್ರೆ ನಮ್ಗೆ ಅದು ಓಪನ್ ಬೇಡಾಗಿರುತ್ತಲ್ಲ, ಹಂಗಾಗಿ. ಇದಕ್ಕೆ ನೀರ್ಗಿ ಜಾಸ್ತಿ ಬೇಕಾಗಂಗಿಲ್ಲ, ನಿಮಗೆ ಇಲ್ಲಿ ಕಾಣಿಸ್ತೈತಿ ಒಂದ್ ಆ ಕಡೆ ಒಂದ್ ಎರಡ್ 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 ನೀರ್ಗಿ ಬಂತಂದ್ರ ಈ ರೀತಿ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು, ಅದ್ರ ಸೈಜಿಗೆ ಸೇಮ್ ಬಂದ್ಬಿಡುತ್ತ. ಈ ಎರಡೆರಡ್ ಎರಡೆರಡ್ ಏನೈತಲ್ಲ ನೀರ್ಗಿನ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಂಡು ಆ ಅಟ್ಯಾಚ್ ಮಾಡ್ಕೊಂಡೆ ನಾನು. ಉಳ್ದಿರುವಂತ ಬಟನ್ ಏನದ ನೋಡ್ರಿ, ಒಂದ್ ಎರಡ್ ಬಟನ್ ಉಳ್ದಿದ್ವಲ್ಲ ಅಲ್ಲಿ ಮೇಲ್ಗಡೆ ಹಚ್ಬಿಟ್ರ ಇದು ರೆಡಿ ಆಗ್ಬಿಡ್ತು. ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡ್ರಿ, ರೆಡಿ ಆಗ್ಬಿಡ್ತು. ಅವ್ರು ಆಕ್ಚುಲಿ ಊಟ ಮಾಡಿ ಆಟ ಆಡ್ಕೊ ಆಟ ಆಡ್ಕೊಳತಿದ್ರು. ಹೊಲ್ಯಾಕೇನ್ ಬಾಳ ಟೈಮ್ ಆಗಂಗಿಲ್ಲ ನೋಡ್ರಿ, ಹಂಗಾಗಿ ಆ ಇಲ್ಲೇ ಇದ್ಲು ಮಧುನು ಇಲ್ಲೇ ಇದ್ಲು. ಸೊ ಒಂದ್ಸರಿ ಹಾಕಿ ನೋಡ್ಬಿಟ್ರಾತು, ಆ ಹೆಂಗ್ ಕಾಣಿಸ್ತೈತಿ ಅಂತೇಳಿ ಅನ್ಕೊಂಡು ಹೆಂಗೂ ಇಲ್ಲೇ ಇದಾಳ ಅಂತೇಳಿ ಹಾಕಿದ್ದೆ. ಬಟ್ ಅವಳಿಗೆ ಏನೈತ್ಲ ಕರೆಕ್ಟ್ ಸೈಜ್ ಆಯ್ತು. ಆ ಮಕ್ಳಿಗೆ ನಾವು ಶರ್ಟ್ನಾಗ ಹೊಲ್ದಿವಿ, ಹೊಸ ಬಟ್ಟೆ ಒಳಗ್ ಹೊಲ್ದಿವಿ, ಹಳೆ ಬಟ್ಟೆ ಒಳಗ್ ಹೊಲ್ದಿವಿ ಅನ್ನೋದ್ ಇರಂಗಿಲ್ಲ. ಒಂದೇನೋ ಹೊಲ್ದಾಗ ಫುಲ್ ಖುಷಿ ಆಗ್ತಿರುತ್ತ. ಆಕಿ ಇವಾಗ ಎಷ್ಟ್ ಖುಷಿ ಅದಾಳ ನೋಡ್ರಿ ಅಲ್ಲಿ. ಆ ಇದನ್ನ ಬಟನ್ ಹಾಕ್ಬೇಕು ಆಕ್ಚುಲಿ, ಇನ್ನ ಹಿಂದ ಹುಕ್ ಆಗ್ಲಿ ಇಲ್ಲ, ಬಟನ್ ಅಲ್ಲಿ ಹಚ್ಬೇಕು. ಸೊ ನಾನೇನು ಸದ್ಯಕ್ಕೆ ಹಾಕಿದ್ನಲ್ಲ, ಹಂಗಾಗಿ ಒಂದ್ ಪಿನ್ ಹಾಕಿ ಅವಳಿಗೆ ಕರೆಕ್ಟ್ ಐತೆ ಅಂತ ನೋಡಾತಿದ್ದೆ. ನೋಡ್ರಿ ಇಲ್ಲಿ ಎಷ್ಟ್ ಖುಷಿ ಆಗ್ಬಿಟ್ಟಾಳ. ಬಟ್ ಈ ರೀತಿ ಹಾಕಿದಾಗ ಕಿರಿಕಿರಿ ಅನ್ನಂಗಿಲ್ಲ ನೋಡ್ರಿ, ಏನು ಬೆವ್ರ ಸಾಲಿ ಬೆವ್ರು ಅನ್ನಕ, ಯಾಕಂದ್ರ ಬಿಸ್ಲಿಗೆ ಇದು ಬೆಸ್ಟ್ ಡ್ರೆಸ್ ಅಂತ ಹೇಳ್ಬೋದು ಹುಡುಗರಿಗೆ. ಫುಲ್ ಖುಷಿಯಾಗಿ ಜಿಕ್ಕೊಂಡ್ ಜಿಕ್ಕೊಂಡ್ ಓಡಾಡತ್ತಾಳ. ಇದೆಲ್ಲಾ ಮುಗಿಸಿ ಇನ್ನೇನ್ ಕುತ್ಕೊಂಡಿದ್ವಿ ಸೈಡಿಗೆ, ಅಷ್ಟೊತ್ತಿಗೆ ಸಾಯಂಕಾಲ ಆತ್ ನೋಡ್ರಿ. ಮಧ್ಯಾಹ್ನಲಿಂತ್ರನ ಸಾಯಂಕಾಲ ತನ ಆಯ್ತು. ನಮ್ಮ ಮನೆಯವರು ಬಂದ್ರು, ಬಂದು ಇಲ್ಲೇ ಕೆಳಗ ಕುತ್ಕೊಂಡಿದ್ರು. ಕುತ್ಕೊಂಡನ ಒಂದ್ ಎರಡ್ ಮಾವಿನಕಾಯಿ ತಂದಿನ್ ತಡಿ ಅಂತೇಳಿ ಕೊಟ್ರು. ಮಾವಿನಕಾಯಿ ಮಾರ್ಕೆಟ್ನೊಳಗ್ ತೊಗೊಂಬಂದ್ರುನು ಈ ರೀತಿ ಗಿಡದೊಳಗ್ ಸಿಕ್ಕಾಗ ಅದೊಂಥರ ಏನೋ ಖುಷಿ ಆಗ್ತಿರುತ್ತ. ಯಾಕಂದ್ರ ಮಾರ್ಕೆಟ್ನಾಗ ತಂದಾಗ ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡಿರ್ತಾವ, ಬಟ್ ಗಿಡದೊಳಗ್ ಫ್ರೆಶ್ ಇರುತ್ತ ಅಂತೇಳಿ. ಅದ್ರ ಜೊತೆನ ಏನೈತ್ಲ ಸಾಯಂಕಾಲ ಚಾ ಜೊತೆಗೆ ಅಂತೇಳಿ ಪಾವ್ ಬಜ್ಜಿ ತಗೊಂಬಂದಿದ್ರು ನೋಡ್ರಿ. ಹಂಗಾಗಿ ಹೆಂಗು ಚಾನು ಒಳಗ್ ಚಾ ಮಾಡಾಕ್ ಇಟ್ ಬಂದಿದ್ದೆ. ನಮ್ಮ ಮನ್ಯಾಗ ಸಂಜೆ ಮುಂದೆ ಏನಾದ್ರೂ ಒಂದ್ ತಿನ್ನಕ್ ಬೇಕೇ ಬೇಕು. ಹಂಗಾಗಿ ಒಂದ್ ಸ್ವಲ್ಪ ಬಜ್ಜಿ ಪಾವ್ ತಗೊಂಬಂದಿನಿ ಅಂತ ಹೇಳಿದ್ರು. ಅವ್ರಿಗೆ ಈಗ ಏನೈತ್ಲ ಹುಡುಗರಿಗೆ ಚಾ ಜೊತೆ ಬಜ್ಜಿ ಪಾವ್ ಅಂತ ಮೊದಲು ಒಂದ್ ಸ್ವಲ್ಪ ಬಜ್ಜಿ ಪಾವ್ ಕೊಟ್ಟು ಆ, ಆಮೇಲೆ ಏನೈತ್ಲ ಚಾ ಮಾಡ್ಕೊಡ್ತೀವಿ. ಸಾಯಂಕಾಲ ನಿಮ್ ಮನೆಗೆ ಯಾರ್ಯಾರು ಹಿಂಗೆ ನಾಷ್ಟ ಮಾಡ್ತಾರ ನೋಡ್ರಿ. ಬೆಳಗಿನ ನಾಷ್ಟ ಇರ್ಲಿಕ್ಕೆ ನಡಿತೈತಿ, ನಮ್ಮ ಮನ್ಯಾಗ ಸಾಯಂಕಾಲ ನಾಷ್ಟ ಬೇಕು. ಮಾವಿನ ಹಣ್ಣು ನೋಡ್ರಿ ಇಲ್ಲಿ ಹಣ್ಣು ಆಗ್ಬಿಟ್ಟಿತ್ತು. ಯಾರ್ಯಾರಿಗೆಲ್ಲ ಮಾವಿನ ಹಣ್ಣು ಇಷ್ಟ ಕಮೆಂಟ್ ಮಾಡ್ರಿ. ಅದ್ರೊಳಗೆ ನನಗಂತೂ ಭಾಳ ಇಷ್ಟ. ಕಾಯಿ ಇರ್ಲಿ ಹಣ್ಣು ಇರ್ಲಿ, ಅದು ತಂದ ತಕ್ಷಣ ತಿನ್ ತಿನ್ನೋವರೆಗೂ ನಂಗೆ ಸಮಾಧಾನ ಆಗ್ತಿರಂಗಿಲ್ಲ. ಸೊ ಅವರೆಲ್ಲ ಪಾವ್ ಬಜ್ಜಿ ತಿನ್ನತ್ರು. ನಾವ್ ಒಂಚೂರು ಮಾವಿನ ಹಣ್ಣು ಟೇಸ್ಟ್ ಮಾಡಿದ್ರ ಅಂತಂತೆ ತಿಂದೆ. ಬಟ್ ನೋಡಕ್ ಸಣ್ಣ ಇದ್ರು ಭಾಳ ಟೇಸ್ಟ್ ಇತ್ತು. ಅಷ್ಟೊತ್ತಿಗೆ ಚಾ ರೆಡಿ ಆಯ್ತು ನೋಡ್ರಿ, ಚಾನು ಕುಡ್ಕೊಂಡಿವಿ. ಸೊ ನಮ್ ಫ್ರಾಕ್ ಎಂತ್ಲ ಫೋಟೋ ಹಾಕಿ ನೋಡ್ರಿ. ನಿಮಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೆಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.